ಪ್ರಿಯ ವೀಕ್ಷಕರೇ, ಕನ್ನಡಿಗರ ಆಲದಮರ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ.
ಬಂಧಿಸಿ, ಬಂಧಿಸಿ! ಪತ್ರಕರ್ತರಿಗೆ ಅವಾಚ್ಯ ನಿಂದನೆ ಮಾಡಿದ ಜಗದೀಶ್ ಚೌಧರಿಗೆ, ರೌಡಿ ಶೀಟರ್ ಜಗದೀಶ್ ಚೌಧರಿಗೆ, ಹೆಣ್ಣು ನಿಂದಕ ಜಗದೀಶ್ ಚೌಧರಿಗೆ, ಕೊಲೆ ಪ್ರಯತ್ನ ಆರೋಪಿ ಜಗದೀಶ್ ಚೌಧರಿಗೆ.
ಪತ್ರಕರ್ತರನ್ನು ನಿಂದಿಸಿ ಧಮ್ಕಿ ಹಾಕಿದ ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ವಿರುದ್ಧ ಪತ್ರಕರ್ತರ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಪತ್ರಕರ್ತರನ್ನು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿರುವ ವಿಚಾರವಾಗಿ ನೆಲಮಂಗಲ ತಾಲೂಕು ಸ್ವಾಭಿಮಾನಿ ಪತ್ರಕರ್ತರುಗಳು ಪ್ರೆಸ್ ಕ್ಲಬ್ ಕೌನ್ಸಿಲ್ ನೇತೃತ್ವದಲ್ಲಿ ನೆಲಮಂಗಲ ತಾಲೂಕು ಕಚೇರಿ ಎದುರು ಜಗದೀಶ್ ಚೌಧರಿ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿ ರೌಡಿ ಶೀಟರ್ ಜಗದೀಶ್ ಚೌಧರಿ ಅವರನ್ನು ಗಡಿಪಾರು ಮಾಡುವಂತೆ ಆಗ್ರಹಿಸಿದ್ದರು. ನೆಲಮಂಗಲ ಪತ್ರಕರ್ತರ ಪ್ರತಿಭಟನೆಗೆ ವಕೀಲ್ ಸಾಬ್ ಎಂದೇ ಖ್ಯಾತಿ ಗಳಿಸಿರುವ ಬಿಗ್ ಬಾಸ್ ಸ್ಪರ್ಧಿ ಲಾಯರ್ ಜಗದೀಶ್ ರವರು ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪತ್ರಕರ್ತರ ಜೊತೆ ನಿಂತು ರೌಡಿ ಶೀಟರ್ ಜಗದೀಶ್ ಚೌಧರಿ ಹೆದರಿಕೆ ಬೆದರಿಕೆಗೆ ಪತ್ರಕರ್ತರುಗಳು ಹೆದರಬಾರದು, ರೌಡಿ ಶೀಟರ್ನನ್ನು ಪೊಲೀಸರು ಮೊದಲು ಮಟ್ಟ ಹಾಕಿ ಪತ್ರಕರ್ತರನ್ನು ರಕ್ಷಣೆ ಮಾಡಬೇಕು, ನಾನು ಕೂಡ ನಿಮ್ಮ ಜೊತೆ ಇದ್ದೇನೆ, ಪೊಲೀಸರು ಕೂಡಲೇ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುತ್ತೇನೆ ಎಂದು ತಿಳಿಸಿದರು. ನೆಲಮಂಗಲ ತಾಲೂಕು ಪತ್ರಕರ್ತರಿಗೆ ಜಗದೀಶ್ ಚೌಧರಿ ಕೆಲ ವರ್ಷಗಳ ಹಿಂದೆ ಹಿಂದೆ ಜಾಹೀರಾತು ನೀಡಿದ್ದು, ಆ ಹಣವನ್ನು ಫೋನ್ ಪೇ ಮೂಲಕ ನೀಡಿ ಇನ್ನುಳಿದ ಹಣವನ್ನು ನೀಡದೆ ಪತ್ರಕರ್ತರು ಹಣ ಕೇಳಿದ್ರೆ ಬೆದರಿಕೆ ಹಾಕಿ ಪತ್ರಕರ್ತರು ಬ್ಲಾಕ್ ಮೇಲರ್ ಎಂಬಂತೆ ಬಿಂಬಿಸಿದ್ದಾರೆ. ಮೂರು ದಿನದ ಹಿಂದೆ ಜಗದೀಶ್ ಚೌಧರಿ ವಿರುದ್ಧ ಟಿ ಬೇಗೂರು ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರು ಭ್ರಷ್ಟ ಅಧಿಕಾರಿಗಳಿಗೆ ಜಗದೀಶ್ ಚೌಧರಿ ಬೆಂಬಲ ನೀಡಬಾರದು ಎಂದು ತಿಳಿಸಿದ್ದು, ಈ ಬಗ್ಗೆ ಸುದ್ದಿ ಮಾಡಿದ ಪತ್ರಕರ್ತರುಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸುದ್ದಿ ಮಾಡಿದ ಪತ್ರಕರ್ತರನ್ನು ಬಿಡುವುದಿಲ್ಲ ಎಂದು ಧಮಕಿ ಹಾಕಿದ್ದು, ಪತ್ರಕರ್ತರು ರೋಲ್ ಕಾಲ್ ಎಂದು ಜಗದೀಶ್ ಚೌಧರಿ ಸಾರ್ವಜನಿಕವಾಗಿ ಪತ್ರಕರ್ತರನ್ನು ನಿಂದಿಸಿದ್ದು, ಪ್ರಶ್ನೆ ಮಾಡಿದ ಪತ್ರಕರ್ತರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಸಹಚರ ಮೂಲಕ ತೇಜೋವಧೆ ಮಾಡಲು ಮುಂದಾಗಿ ಪತ್ರಕರ್ತರ ಕುಟುಂಬದ ಸಣ್ಣ ಮಗು ಸಹಿತ ಕುಟುಂಬ ಸದಸ್ಯರ ಭಾವಚಿತ್ರಗಳನ್ನು ಹರಿದು ಬಿಟ್ಟು ಹೆದರಿಕೆ ಹಾಕಿದ್ರು. ಈ ಬಗ್ಗೆ ಆಕ್ರೋಶಗೊಂಡ ಪತ್ರಕರ್ತರು ರೌಡಿ ಶೀಟರ್ ಜಗದೀಶ್ ಚೌಧರಿ ಗಡಿಪಾರಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಡಿವೈಎಸ್ಪಿ ಜಗದೀಶ್ ಹಾಗೂ ತಹಶೀಲ್ದಾರ್ ಅಮೃತ್ ಅತ್ರೇಶ್ ಅವರಿಗೆ ಪತ್ರಕರ್ತರು ಮನವಿ ಸಲ್ಲಿಸಿದರು.
ಜಗದೀಶ್ ಚೌಧರಿ ಏನ್ ಮಾತಾಡಿದ್ರೆ ಅಂತ ಕೇಳಿಸ್ಕೊಂಡ್ರಲ್ಲ, ಅಂದ್ರೆ ನಮ್ಮನೆ ಹೆಣ್ಣು ಮಕ್ಕಳನ್ನ ಹಣ ಇಟ್ಟಿದ್ದು ಅನ್ನೋ ಪತ್ರಕರ್ತರು. ಏ ಜಗದೀಶ್ ಚೌಧರಿ, ಒಂದು ಮಾತು ಹೇಳ್ತೀನಿ ನೆನ್ಪಿಟ್ಕೋ, ನಿನ್ ಮೇಲೆ ಇರುವಂತದ್ದು I P C three eighty seven. ದಯಮಾಡಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಶಶಿಧರ್ ಸಾಹೇಬ್ರು ಇಲ್ಲಿದ್ದಾರೆ, ದಯಮಾಡಿ ಅವ್ರು ಹೇಳ್ಬೇಕು I P C three eighty seven ಅಂದ್ರೆ ಏನು? ಪತ್ರಕರ್ತರು ಹೇಳ್ತೀಯಲ್ಲ ಹಣ ಸುಲಿಗೆ ಕೊಡ್ರು ಅಂತ, ನಿನ್ ಮೇಲಿರುವಂತ ಪ್ರಕರಣ ಹಣ ಸುಲಿಗೆ ಪ್ರಕರಣ. ನಿಜವಾಗ್ಲೂ ಬ್ಲಾಕ್ ಮೇಲರ್ ಯಾರು? ನೀನೇ. ಸರ್ಕಾರಿ ಅಧಿಕಾರಿ ಎದುರಿಸೋದು, ಹಣ ವಸೂಲಿ ಮಾಡೋದು, ವಂಚನೆ ಮಾಡೋದು, ದ್ರೋಹ ಮಾಡೋದು, ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದು, ಅಸಹಾಯಕ ಹೆಣ್ಣು ಮಕ್ಕಳನ್ನ ಅಸಭ್ಯ ವರ್ತನೆ ಮಾಡೋದು, ಕಂಡವರ ಆಸ್ತಿನ ಕಬಳಿಸೋದು. ನಿನ್ನೆ ಒಬ್ರು ಸ್ನೇಹಿತರು ಸೋಷಿಯಲ್ ಮೀಡಿಯಾ ಬಿಟ್ಟಿದ್ರು, ಪತ್ರಕರ್ತರಾಗೋದಕ್ಕೆ ಅರ್ಹತೆ ಏನು, ಎಲ್ಲರೂ ಜರ್ನಲಿಸಂ ಮಾಡಿರ್ಬೇಕು ಅಂತ. ಸ್ವಾಮಿ ಜಗದೀಶ್ ಚೌಧರಿ ಅವರೇ, ನಮ್ಮ ನೆಲಮಂಗಲ ತಾಲೂಕಿನ ಪತ್ರಕರ್ತರ ಅಕ್ಷರ ಜ್ಞಾನ ಇದೆ, ಯಾವ್ಯಾವ ಕ್ವಾಲಿಫಿಕೇಶನ್ ಇದೆ ಅಂತ ಆ ಸಂಸ್ಥೆ ಕೇಳುತ್ತೆ. ನಾನು ನೇರವಾಗಿ ನಿನಗೆ ಕೇಳ್ತಾ ಇದ್ದೀನಿ, ಒಬ್ಬ ರಾಷ್ಟ್ರೀಯ ಪಕ್ಷದ ತಾಲೂಕು ಅಧ್ಯಕ್ಷ ಆಗ್ಬೇಕು ಅಂದ್ರೆ ಎಷ್ಟು ಬಾರಿ ರೌಡಿ ಶೀಟರ್ ಆಗಿರ್ಬೇಕು, ಎಷ್ಟು ಕೊಲೆ ಪ್ರಯತ್ನ ಪ್ರಕರಣದಲ್ಲಿ ಶಿಕ್ಷೆ ಆಗಿರ್ಬೇಕು, ಎಷ್ಟು ಕಂಡರಾಸ್ತಿ ಕಬಳಿಸಿರ್ಬೇಕು, ಎಷ್ಟು ಮನೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿರ್ಬೇಕು. ದಯಮಾಡಿ ನೀನೇ ಬಂದು ವೇದಿಕೆಗೆ ಉತ್ತರ ಕೊಡು. ನಿನ್ಗೆ ಯಾಕೆ ರಾಷ್ಟ್ರೀಯ ಪಕ್ಷದ ತಾಲೂಕು ಅಧ್ಯಕ್ಷ ಕೊಟ್ಟರು ಅಂತ ಹೆಣ್ಣಿಗೆ ಗೌರವ ಕೊಡುವಂತ ಪಕ್ಷದಲ್ಲಿ ನೀನೊಬ್ಬ ತಾಲೂಕು ಅಧ್ಯಕ್ಷ ಅಂತ ಹೇಳ್ಕೊಂಡು ನಿನಗೆ ಒಬ್ಬ ಸಾಮಾನ್ಯ ಮಹಿಳೆಗೆ ಹೆಣ್ಣಿಗೆ ಗೌರವ ಕೊಡೋದು ಗೊತ್ತಿಲ್ಲ, ನಿನ್ನಿಂದ ಪತ್ರಕರ್ತರು ಪಾಠ ಕಲಿಬೇಕಾ? ಮೊದಲನೇದಾಗಿ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಜಗದೀಶ್ ಚೌಧರಿ ಹರಿಬಿಡ್ತಾರೆ ಕೆಲವು ನಮ್ಮ ಪತ್ರಕರ್ತರ ಮಿತ್ರರುಗಳಿಗೆ ಜಾಹೀರಾತು ಕೊಟ್ಟಂತದನ್ನ ಹಣನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ. ಜಗದೀಶ್ ಚೌಧರಿ ಅವರೇ, ನಿನಗೆ ಕ್ಷೇತ್ರ ಪಾಲಕ ಅಂತ ಬಿರುದು ಕೊಟ್ಟಿದ್ದು ಇದೇ ಮಾಧ್ಯಮಗಳು, ಇದೇ ಪತ್ರಕರ್ತರು. ಪತ್ರಕರ್ತರ ಭಿಕ್ಷೆ ನೀನ್ ಬದುಕ್ತಿದ್ದಿ, ನಿನ್ ಭಿಕ್ಷೆ ನಾವ್ ಯಾರು ಬದುಕ್ತಾ ಇಲ್ಲ. ಧಿಕ್ಕಾರ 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 ಧಿಕ್ಕಾರ, ಬಂಧಿಸಿ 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 ಬಂಧಿಸಿ.
ಆ ಕುಮಾರಸ್ವಾಮಿಯ ಪರಿಚಯ ನಿನಗೆ ಇದೆಯಾ? ಆ ಕುಮಾರಸ್ವಾಮಿ ಸತ್ತಾಗ ಇವತ್ತು ನಾನು ಪೊಲೀಸ್ ಇಲಾಖೆಗೆ ಒತ್ತಡ ಹೇರ್ತೇನೆ, ಆ ಕುಮಾರಸ್ವಾಮಿ ಆತ್ಮಹತ್ಯೆ ಅಸಹಜ ಸಾವು ಅನ್ನೋ ರೀತಿಯಲ್ಲಿ ಪ್ರಕರಣ ಮುಕ್ತಾಯ ಆಗಿದೆ. ಆತ ಸತ್ತಾಗ ಬರೆದಿದ್ದಂತ ಸೂಸೈಡ್ ನೋಟ್ ಎಲ್ಲೋಯ್ತು, ಯಾವ ಕಾರಣಕ್ಕೆ, ಯಾರಿಂದ ಅಸಹಜ ಸಾವು ಆಯ್ತು, ಅದನ್ನ ಇವತ್ತು ನಾನು ನೆಲಮಂಗಲ ಸ್ವಾಭಿಮಾನಿ ಪತ್ರಕರ್ತರ ಈ ಒಂದು ಸಮಾವೇಶದಲ್ಲಿ ಬಿಚ್ಚಿಡ್ತಾ ಇದ್ದೇನೆ. ಕುಮಾರಸ್ವಾಮಿ ಅನ್ನುವಂಥ ವ್ಯಕ್ತಿ ಒಂದು ಕೋಆಪರೇಟಿವ್ ಸೊಸೈಟಿನಲ್ಲಿ ಕೆಲಸ ಮಾಡ್ತಾ ಗೂಳೂರಿನಲ್ಲಿ ಒಂದು ಜಾಗನ ಅಗ್ರಿಮೆಂಟ್ ಹಾಕೊಂಡಿರ್ತಾನೆ. ಆತ ಅಗ್ರಿಮೆಂಟ್ ಡೆವಲಪ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಿನಗೆ ನಾನು ಹತ್ತು ಸೈಟ್ಗಳನ್ನ ಕೊಡ್ತೀನಿ, ನೀನ್ ನನಗ ಅಗ್ರಿಮೆಂಟ್ ಅನ್ನ ಕೊಡು ಅಂತ ಹೇಳಿ ಅವನನ್ನ ಕ್ಯಾನ್ಸಲ್ ಮಾಡ್ತೀನಿ ಮಾಡ್ಕೊಂಡು ಇವರೆಲ್ಲ ಡೆವಲಪ್ ಮಾಡ್ಕೊಂಡು ಅವ್ನಿಗೆ ಏನು ಕೊಡದಲ್ಲೇ ಕೈ ಎತ್ತುತ್ತಾನೆ. ಅವನ ಅಗ್ರಿಮೆಂಟ್ ಹಾಕೋದಕ್ಕೋಸ್ಕರವಾಗಿ ಮಾಡ್ಕೊಂಡಿದ್ದಂತ ಸಾಲ ತೀರ್ಸಕ್ಕಾಗದೆ, ಸಾಲಗಾರಕ್ಕೆ ಮುಖ ಕೊಡ್ಲಿಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾನೆ. ಆತ್ಮಹತ್ಯೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಆತನ ಮಗ ಫೈನಲ್ ಇಯರ್ ಮೆಡಿಕಲ್ ಮಾಡ್ತಾ ಇರ್ತಾನೆ, ಅವನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ. ಇಷ್ಟೆಲ್ಲ ಈತನ ಸ್ನೇಹಿತನಿಗೆ ಆದಾಗಲೂ ಕೂಡ ಈತ ಯಾವುದೇ ರೀತಿ ಮಾನವೀಯ ಮೌಲ್ಯಗಳಲ್ಲಿ ಅವರ ಕುಟುಂಬಕ್ಕೆ ಒಂದು ಸಾಂತ್ವನವನ್ನು ಹೇಳದೆ, ಅವನಿಗೆ ಕೊಡಬೇಕಾದನ್ನು ಕೊಡದೆ ಅನ್ಯಾಯ ಮಾಡ್ತಾನೆ. ಈತ ಇವತ್ತು ಸಮಾಜಮುಖಿ ವಿಚಾರಗಳನ್ನ ಹೇಳ್ತಾ ಇದ್ದಾನೆ. ಇವತ್ತು ಪೊಲೀಸ್ ಅಧಿಕಾರಿಗಳು ಸ್ವಾಭಿಮಾನಿ ಪತ್ರಕರ್ತರ ಬಳಿ ಬರ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಸಮಾಜ ಘಾತುಕ, ಸಮಾಜ ಮುಖವಾಡ ಹೊತ್ತಂತಹ ಸಮಾಜ ಘಾತುಕ ಶಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ಕಾನೂನು ಕ್ರಮ ಜರುಗಿಸಬೇಕು. ಮತ್ತು ತುಮಕೂರಿನಲ್ಲಿ ನಡೆದಂತ ಆತ್ಮಹತ್ಯೆ ಪ್ರಕರಣ ಏನಿದೆ, ಸಿಯು ಆತ್ಮಹತ್ಯೆ ಪ್ರಕರಣ, ಅದು ಅಸಹಜ ಸಾವು ಅಂತ ಮುಕ್ತಾಯ ಆಗಿದೆ. ಅದರ ಹಿಂದೆ ಎರಡು ಕಾರಣದ ಕೈಗಾಡ ಇತ್ತು. ಅವು ಯಾವ್ಯಾವು, ಅವು ಬೆಳಕಿಗೆ ಬರಬೇಕು, ಆ ತನಿಖೆಯನ್ನ ಮಾಡಬೇಕು ಅಂತ ಪೊಲೀಸ್ ಇಲಾಖೆಯನ್ನ ಒತ್ತಾಯ ಮಾಡ್ತೇವೆ. ಹಾಗೂ ತುಮಕೂರು ಜಿಲ್ಲಾ ಘಟಕ ಸದಾ ನೆಲಮಂಗಲ ತಾಲೂಕು ಸ್ವಾಭಿಮಾನಿ ಪತ್ರಕರ್ತರ ಜೊತೆಯಲ್ಲಿ ನಿಂತಿರ್ತದೆ. ಯಾವುದೇ ಪತ್ರಕರ್ತರಿಗೆ ದೌರ್ಜನ್ಯ ಆದಾಗಲೂ ಪತ್ರಕರ್ತರ ಪರವಾಗಿ ಧ್ವನಿಯನ್ನು ಎತ್ತುತ್ತದೆ ಅಂತ ಹೇಳ್ತೇನೆ. ಜಗದೀಶ್ ಚೌಧರಿಗೆ.
ಸಾರಿ, ಮೊದಲನೇದಾಗಿ ಸ್ವಲ್ಪ ಲೇಟಾಗಿ ಬಂದೆ, ಕ್ಷಮೆ ಇರಲಿ ನಿಮ್ಮನ್ನೆಲ್ಲ ಕಾಯಿಸೋದಕ್ಕೆ. ಬಟ್ ನಮ್ಗೆ ಯಾವ್ದೋ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಆಯ್ತಾ, ಹೀಗಾಗಿ I think ಸ್ವಲ್ಪ ತಡವಾಯ್ತು, ಕ್ಷಮೆ ಇರಲಿ. ಈ ಜಗದೀಶ್ ಚೌಧರಿ ಅಂತ ಏನಿದ್ದಾನೆ, ಈತ ನನ್ಗೆ ಎರಡ್ ಸಾವಿರದ ಇಪ್ಪತ್ತೆರಡ ಇಪ್ಪತ್ತೊಂದರಲ್ಲೇ ಗೊತ್ತು. ಆ ರೌಡಿ ಚಂದನ್ ಅವ್ರನ್ನ ಎಸ್ ಪಿ ಎಕ್ಸ್ಪೋಸ್ ಮಾಡಿದಾಗ ಅವನು ಅವನು ಕೂಡ ಇಲ್ಲೇ ರೂರಲ್ ಎಸ್ ಪಿ ಆಗಿದ್ದ. ಅವನನ್ನ ಎಕ್ಸ್ಪೋಸ್ ಮಾಡಿದ್ರೆ ಇವನು ನಮಗೆ ಧಮಕಿ ಹಾಕಿದ್ದ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಒಬ್ಬ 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 ಭ್ರಷ್ಟ I P S ನ ನಾವು ಬಿಡಿ ತಗೊಂಬಂದ್ರೆ ಇವನೊಬ್ಬ ರೌಡಿ ನಮ್ಮನ್ ಕರೀತಾನೆ ಮುಗಿಸ್ತೀನಿ ಅಂತ. ಎಷ್ಟೋ ಜನ ಈ ತರ ಮುಗಿಸ್ತೀನಿ ಅಂತ ಬೇಜಾನ್ ಜನ ಆಗ್ಬಿಟ್ರು, ಯಾರ ಕೈಲೂ ಆಗಿಲ್ಲ. ಹ ಬೆಳಗಾಮನ್ನೇ ಸಾಹುಕಾರತನ ಮಾಡ್ಕೊಂಡಿದ್ದೆ ಜಾರಕಿಹೊಳಿ ಕೈಲೇ ಆಗಿಲ್ಲ, ಇವನ್ ಕೈಲೇ ಆಗತ್ತಾ? ಹ ಒಂದೊಂದು ನಿಮಿಷ, law and order should take action on this fellow.
ಧಮಕಿ ಹಾಕ್ತಾನೆ ಅಂತಂದ್ರೆ ಇವನೇನು ಕಳ್ಳೆಪುರಿ ತಿನ್ನಕ್ ಬಿಟ್ಟಿದ್ರೆ ಅವನನ್ನ ಗೂಂಡಾ ಆಕ್ಟ್ ಅಲ್ಲಿ ಎನ್ಫೋರ್ಸ್ ಗೂಂಡಾ ಆಕ್ಟ್ ಅಂದಿಸ್ಬರು, ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಸಂಬಂಧಪಟ್ಟಂತ D S P S P ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಆಮೇಲೆ ಈತ ಯಾವ್ದೋ ಒಂದು I think BJP ಗುಡ್ಸ್ಕೊಂಡಿದ್ದಾನೆ. Last time Chikkaballapur M P ಮಾಂಸೂಟನ ಹಾಕಿದಾಗ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ನನ್ನ ದೊಡ್ಡ ಟ್ರೋಲ್ ಆಗಿತ್ತು, ಬಿಜೆಪಿಯಿಂದ ಕೈ ಬಿಟ್ಟಿದ್ರು. ಗೊತ್ತಿಲ್ಲ ಮತ್ತೆ ನೀವು ಏನೋ ಸರ್ಕಣ್ಣ ಅಂತ ಹಿಂಗೆ ರೋಲ್ ಕಾಲ್ ಅಂತ ನಮ್ಗೆ ಹೇಳ್ತಾನೆ, ನಮಗೂ ಹೇಳ್ತಾನೆ, ಇವನೇ ಹಾಕ್ಬಿಟ್ಟು ರೋಲ್ ಕಾಲ್ ಅಂತ ನಾವೇ ಅವನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಇವನು ಎಜುಕೇಶನ್ ಏನು, ಬ್ಯಾಕ್ ಗ್ರೌಂಡ್ ಏನು, ಊಟ ಮಾಡಕ್ಕೆ ಸಂಪಾದನೆ ಏನ್ ಮಾಡ್ತಾನೆ, ದಿನನಿತ್ಯದ ಕೆಲಸ ಏನು, ಇದನ್ನೆಲ್ಲ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಬೇಕು. ಇಲ್ಲಿ ಯಾವ್ದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷ ಗಿಧ್ಯಕ್ಷ ಅನ್ಕೊಂಡು ಗೂಂಡಾಗಿರಿ ಮಾಡಿದ್ರೆ ಪತ್ರಕರ್ತರುಗಳ ಮೇಲೆ ನಾವೇ ಅವಸಾಕಲ್ಲ ಲಾಯರ್ಗಳು. ಇವನ್ ಯಾವ ಅವಕಾಶಕ್ಕೆ? ಆಮೇಲೆ ಇಷ್ಟಕ್ಕೂ ಇದನ್ನೆಲ್ಲ ಮಾಡ್ತಾ ಇದ್ರೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಕ್ರಮ ಜರುಗಿಸಲೇಬೇಕು. ಜರುಗಿಸ್ತೀರಿ, ನಮ್ಗೆ ಗೊತ್ತಿದೆ, ಖಂಡಿತವಾಗಿ ನೀವು ಜರುಗಿಸ್ತೀರಿ. ಯಾಕಂತಂದ್ರೆ ನೀವು ಇದಕ್ಕೆ ವೇಟ್ ಮಾಡ್ತಾ ಇದ್ರಿ, ಗುಂಪಲ್ಲಿ ಬಂದು ಒಂದಷ್ಟು ಗುಮ್ಮಲಿ ಅವನಿಗೆ, ಆಮೇಲೆ ನಾವು ಮದುವೆ ಮಾಡಲ್ಲ ಅಂತ ನಾವೆಲ್ಲ ಗುಂಪಲ್ಲಿ ಬಂದು ಗುಮ್ತಾ ಇದೀವಿ. ನೆಕ್ಸ್ಟ್ ಅವನಿಗೆ ಮಾಡ್ಬೇಕು, ಮಾಡ್ಬೇಕಂದ್ರೆ ಕಾನೂನು ರೀತಿ ಮಾಡೋಣ. ನಾವೇನ್ ಅವನನ್ನ ನಾವೇನ್ ಅವನನ್ನ ಏನೋ ಏನೋ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ಏನು ಹೇಳ್ತಾ ಇಲ್ಲ. ಅವನು ಕೂಡ ಸಿಟಿಸನ್, ಸಿಟಿಸನ್ ಸಿಟಿಸನ್ ತರ ಒಬ್ಬ ಗುಣ ಆದ್ರೆ ಏನು ಇವನೇನು ನೆಲಮಂಗ್ಲಿಗೇನು ಪಾಳೆಗಾರನ ಪಾಳೆಗಾರನ ಹೊಟ್ಟೋಣ, ಪಾಳೆಗಾರಗಳು ಎಷ್ಟೋ ಜನ ಕಣ್ಮುಚ್ಕೊಂಡು ಹೊರಟೋದ್ರು. ಇಂಥವ್ರುಗಳಿಗೆಲ್ಲ ಅದು ಎಸ್ಪೆಷಲಿ ಸಮಾಜದ ಧ್ವನಿ ಅಂತಂದ್ರೆ ನಮ್ಮ ಮಾಧ್ಯಮಗಳು. ಮಾಧ್ಯಮಗಳು ಯಾಕೆ ನಾವು ಒಬ್ಬ ಡಿ ಜಿ ಪಿ ಬಂದು ಕೈ ಕಟ್ಕೊಂಡು ನಿಂತ್ಕೊಂತಾನೆ, ನಾವು ಕೈ ಕಟ್ಕೊಂಡು ನಿಂತ್ಕೊಂತೀವಿ ಮಾಧ್ಯಮಗಳ ಮುಂದೆ. ಕಾರಣ ಯಾಕೆ ಅಂತಂದ್ರೆ ನೀವು ಹಿಡಿದಿರುವಂತ ಕ್ಯಾಮ್ರಾ ಅದು ನಮಗೋಸ್ಕರ ಅಲ್ಲ, ಕೋಟ್ಯಾಂತರ ಜನ ನೋಡ್ತಾರೆ ಅದನ್ನ. ಹಾಗಾಗಿ ನಾವು ಜನಗಳ ಮುಂದೆ ಕಾನೂನಿಗೆ ತಗ್ಗಿ ಬಗ್ಗಿ ನಡಿಬೇಕನ್ನೋದು. ಈಗ ಆ ಧ್ವನಿಗಳಿಗೆ ಧಮಕಿ ಆಗ್ತಾನೆ ಅಂತಂದ್ರೆ it's threat for the ವ್ಯವಸ್ಥೆ. ಈ ವ್ಯವಸ್ಥೆ ನಾಲ್ಕನೇ ಅಂಗ ಅಂತ ಹೇಳ್ತಾರೆ ಸಂವಿಧಾನದಲ್ಲಿ, ನಾಲ್ಕನೇ ಅಂಗ ಅಂತ ಮಾಧ್ಯಮದ ಹೇಳ್ಬೇಕಾದ್ರೆ ಮಾಧ್ಯಮ ಮಿತ್ರರಿಗೆ ಇದು ಧಮಕಿ ಹಾಕಿದ್ ಇಲ್ಲಿವರೆಗೂ ಬಿಟ್ಟಿರೋದೇ ಒಂದು ದೊಡ್ಡ ತಪ್ಪು. ಇಲ್ಲಿವರೆಗೂ ಅವನನ್ನ ಬಿಟ್ಟಿರೋದೇ ದೊಡ್ಡ ತಪ್ಪು. ನನ್ ಮಟ್ಟಿಗೆ ರಿಯಲ್ ಎಸ್ಟೇಟ್ಗಳು ಅವು ಇವು ಧಮಕಿಗಳು, ನನ್ ಫೀಲ್ ಮಟ್ಟಿಗೆ ದಾಬಸ್ಪೇಟೆ ವಾಯ್ಸ್ ರಾಜೇಶ್ ಸಿಕ್ಕಾಪಟ್ಟೆ ಕಾಟ ಕೊಟ್ಟವನೇ ಅನ್ಸ್ತದೆ ಮೋಸ್ಟ್ಲಿ. ಒಳ್ಳೆ ಪಾರ್ಟ್ನರ್ ರಾಜೇಶ್ಗೆ, ರಾಜೇಶ್ ಅವ್ರು ಕಾಟ ಕೊಡ್ತಾರೆ, ಅವ್ರು ಇವ್ರು ಕಾಟ ಕೊಡ್ತಾರೆ. ಮೋಸ್ಟ್ಲಿ ಕಾಟ ಕಾಟದಲ್ಲಿ ಎಲ್ಲ ನಡ್ಕೊಂಡು ಹೋಗ್ಬಿಟ್ಟಿದೆ. ಏನೋ ಸಿ ವಿಚಾರ ಅದಲ್ಲ, ಇಲ್ಲ ನಾವೆಲ್ಲ ನಾಗರಿಕತೆಯಿಂದ ಇನ್ನೊಂದು ಮಾಡ್ಬೇಕು, ನಾವೇನ್ ಮಾಡಕ್ಕಾಗಲ್ಲ ವಕೀಲರು. ಹಾಗಾಗಿ ಈ ತರ ಮೇಲೆ ನಾನು ಡೆಪ್ಯೂಟಿ ಸಿ ಎಂ ಹತ್ರ ಮಾತಾಡ್ತೀನಿ. I speak to deputy C M and C M, ಮತ್ತೆ ಹೋಮ್ ಮಿನಿಸ್ಟರ್ ಗಮನಕ್ಕೆ ಸಿ ಎಂ ಮುಖಾಂತರ ತಗೊಂಡ್ ಬರ್ತೀನಿ. ಇಂಥ ದುಷ್ಟ ಶಕ್ತಿಗಳು, ಇಂಥ ಕೆಟ್ಟ ಹುಳುಗಳು ಸಮಾಜದಲ್ಲಿ ಧಮಕಿ ಆ ಮಕ್ಕಳ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಇದು ಎಲ್ಲೋ ಯು ಪಿ ಬಿಹಾರ್ ಹೋಗಕ್ಕೆ ರೆಡಿ ಆಗಿದೆ ನೆಲಮಂಗಲ ಅಂತ ಆಯ್ತು. ನಾವು ಯು ಪಿ ಬಿಹಾರ್ ಮಾಡಕ್ ಬಿಡಲ್ಲ, ಇದು ಕರ್ನಾಟಕ, ಕನ್ನಡಿಗರಿದೆ. ಹಂಗಾಗಿ ಇದನ್ನ ಆ ತನವನ್ನ ಉಳಿಸ್ಕೊಳ್ಳೋಣ. ನಾವೆಲ್ಲ ನಾಗರಿಕರು, ನಮ್ಗೆ ಗನ್ ಕಲ್ಚರ್ ಇಲ್ಲ, ನಮ್ಗೆ ಧಮಕಿ ಕಲ್ಚರ್ ಇಲ್ಲ. ನಾವೇನಿದ್ರು ಅಣ್ಣ ಅಪ್ಪ ಅಕ್ಕ ಹೋಗ್ ಬನ್ನಿ ಅಂತ ಹೇಳುವಂತ ಭಾಷೆ ಉಳ್ಳವರು. ಇವನು ನಾನ್ ಕೇಳ್ದೆ ಅವತ್ತು ಒಂದ್ಸತಿ, ಲೇ ಯಾವ ಜಾತಿನೋ ನೀನು ಅಂತ ಕೇಳಿದ್ರೆ ಒಕ್ಕಲಿಗರು ಅಂತಂದ.
ಒಕ್ಕಲಿಗರು ಅಂತಂದ್ರೆ ಚೌಧರಿ ಯಾವನ ಇಕ್ಕಣಲ್ಲ ಒಕ್ಕಲಿಗರು ಅಂತಂದ್ರೆ ನನ್ ಕೇಳ್ದ ಅವನು, ಯಾಕಂದ್ರೆ ಚೌಧರಿ ಮೇಲೆ ಯಾರು ನಾರ್ತ್ ಇಂಡಿಯಾ ಅಂತಾನೆ, ನೀನೇ ನಾರ್ತ್ ಇಂಡಿಯನ್ ಅಂತಂದ್ರೆ ಇಲ್ಲ ನಾವು ಒಕ್ಕಲಿಗರು ಅಂತಂದ. ಒಕ್ಕಲಿಗರು ಯಾವ ಮಾಡ್ತಾನೆ ಚೌಧರಿ ಅಂತ ಇಕ್ಕಂತಾರ? ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಪ್ರಾಮಾಣಿಕವಾಗಿ ಅವನು ಬೇರು, ಅವನ ಬುಡ ಏನು, ಅವನ ಬ್ಯಾಕ್ ಗ್ರೌಂಡ್ ಏನೋ ಎಲ್ಲ ಪೊಲೀಸರು ಪತ್ತೆ ಹಚ್ಚಿದ್ರೆ ಒಳ್ಳೇದು. I speak to deputy C M and chief minister ಮಾತಾಡ್ತೀನಿ, ಅವನಿಗೆ ತಗೊಂಡ್ಬರ್ತೀನಿ. ಇವಾಗ ತುಂಬಾ ಅತಿ ಈ ಒಂಥರ ಕಣ್ಣಿ ಇದ್ದಂಗೆ ಬೆಳ್ಕೊಂಡ್ರೆ ನಮ್ಗೆ ಮುಳ್ಳು. ಹಾಗಾಗಿ ಈ ಆದಷ್ಟು ಜಲ್ದಿ ಮಟ್ಟ ಹಾಕಿದ್ರೆ ಒಳ್ಳೇದು. I will ನಾನು ಡಿವೈಎಸ್ಪಿ ಎಸ್ ಪಿಗೆ ಡೆಪ್ಯೂಟಿ ಸಿ ಎಂ ಹೇಳಿಸ್ತೀನಿ, ಗೂಂಡಾ ಆಕ್ಟ್ ಹಾಕಿ ಇವನ್ ಬಗ್ಗೆ ತನಿಖೆ ಮಾಡ್ಲಿ ಫಸ್ಟ್. ಏನು ದಿನಕ್ಕೆ ಊಟಕ್ಕೆ ಏನ್ ಮಾಡ್ತಾನೆ, ಡೀಲ್ಗಳು ಎಲ್ಲಿ ಮಾಡ್ತಾನೆ, ಕಾಸುಗಳಲ್ಲಿ ಬಚ್ಚಿಕ್ತಾನೆ, ಇವೆಲ್ಲ ಮಾಡಕ್ಕೆ ಒಂದು ಬ್ಯಾಕ್ ಗ್ರೌಂಡ್ ಏನು. ಜಸ್ಟ್ because ಯಾವುದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷ ಆದ ಮಾತ್ರಕ್ಕೆ ಇವನೇನು ಗೂಂಡಾನ? ಆಮೇಲೆ ಗೂಂಡಾ ಪಕ್ಷದಲ್ಲೇ ಈಗ ಬಿಜೆಪಿ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಸಾವಿರಾರು ಜನ ಇದ್ದಾರೆ, ಯಾರು ಧಮಕಿ ಹಾಕಲ್ಲ. ಇನ್ಫ್ಯಾಕ್ಟ್ ಚಿಕ್ಕಬಳ್ಳಾಪುರ ಎಂ ಪಿ ನಮ್ಮ ಸುಧಿ ಹೆಂಗವನೆ ಎಂ ಪಿ ಆದ್ರೂ ಕೂಡ ದಕ್ಷತೆ ಪಕ್ಷತೆ ಐತೆ. ಸುಧಾಕರ್ ನೋಡಿ ಕಲ್ತಿಲ್ಲ ಅಂತಂದ್ರೆ ಏನ್ ಕಲ್ತಾನೆ? ಆ ಸುಧಾಕರ್ ಮಾಡಿದ ಪಾರ್ಟಿಗೆ ಅವನಿಗೆ ಬೆಂಕಿ ಇಟ್ಟಿದ್ದಾನೆ. ಆ ಎಣ್ಣೆನ ಅದೇ ಹೇಳ್ತಲ್ಲ, ಎಣ್ಣೆ ನಿಮ್ದು ಪಾರ್ಟಿ ಸುಧಾಕರ್ದು ಹಿಂಗ್ ಮಾಡಕ್ ಹೋಗಿ ಇವನ್ನ ದೊಡ್ಡ ಟ್ರೋಲ್ ಆಗಿತ್ತು. ಎಣ್ಣೆ ಪಾರ್ಟಿಗಳನ್ನ ಡಿಸ್ಪ್ಲೇ ಕೊಟ್ಟು ಇವನೇ ಇವನೇ ಅಂತ ಮಾಡಿದ್ರು. ಹಂಗಾಗಿ ಬಿಜೆಪಿ ಕಿತ್ತಾಕಿತ್ತು. ಈಗ ನೋಡಿದ್ರೆ ಮತ್ತೆ ಮೊನ್ನೆ ಮರು ಸೇರ್ಪಡೆ ಅಂತ ಮತ್ತೆ ಲೆಟರ್ ನೋಡಿದ್ವಿ. ಸೊ ಇಂಥವ್ರನ್ನ ಕಿತ್ತಾಕೋದು, ಮರು ಸೇರ್ಪಡೆ, ಕಾಸು ಕೊಡ್ತಾನೆ, ಮರು ಸೇರ್ಪಡೆ ಆಗಿರ್ತಾನೆ, ಏನ್ ಸಮಸ್ಯೆ ಇಲ್ಲ. ಗೊತ್ತಿಲ್ಲ ಎಷ್ಟು ಜನಕ್ಕೆ ಮುಂಡ ಮುಚ್ಚಿದಾನೋ ಅಂತ. ಯಾರು ಯಾರು ಕೂಡ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಸಂವಿಧಾನಿಕವಾಗಿ ಎಪ್ಪತ್ತೆಂಟು ವರ್ಷ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಕಡೆ ನಾವೆಲ್ಲ ಕಾನೂನು ಅಡಿಯಲ್ಲಿ ಜೀವನ ಮಾಡ್ತಾ ಇದೀವಿ. ಪ್ರಜಾಪ್ರಭುತ್ವ ಇದು. ಯಾವ ಅಫ್ಘಾನಿಸ್ತಾನ ಅಲ್ಲ, ಪಾಕಿಸ್ತಾನ ಅಲ್ಲ, ಅವನ ಧಮಕಿ ಹಾಕಕ್ಕೆ ಧಮಕಿ ಹಾಕಿದ್ರೆ ಕಾಕಿ ಪಡೆಗಳವೆ, ಎಲ್ಲಿ ಬೇಕೋ ಅಲ್ಲಿ ಇರ್ತವೆ, ಎಲ್ಲಿ ಬರಿಬೇಕು ಅಲ್ಲಿ ಬರೀತವೆ. ನಾವೇನಿಲ್ಲ, ಕಾನೂನ ಪಾಲನೆ ಮಾಡಿದ್ರೆ ಆಯ್ತು.